ಹಾಯ್ ಫ್ರೆಂಡ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಚಪಾತಿ ಮತ್ತು ತರಕಾರಿ ಕುರ್ಮ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕುಯ್ಕೊಳ್ತಾ ಇದ್ದೀನಿ. ತರಕಾರಿ ಎಲ್ಲ ಸಣ್ಣದಾಗೆಲ್ಲ ಹೆಚ್ಕೊತಾ ಇದ್ದೆ. ವಿಡಿಯೋ ಮಾಡಿ ತುಂಬ ದಿನ ಆಗಿತ್ತು, ಅದಕ್ಕೆ ಇವತ್ತು ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಮನೆ ಮಗಳು ಅಂತ ಬೆಳೆಸಿ. ನೋಡಿ, ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಮತ್ತು ನವಿಲು ಕೋಸು, ಈ ನಾಲ್ಕು ಐಟಮ್ ಬೇಕು. ಕಾಳು ಮಿಸ್ ಆಗಿದೆ, ಕಾಳಿತ್ತಿಲ್ಲ, ಅದಕ್ಕೆ ಸದ್ಯಕ್ಕೆ ಇದೊಂದು ಅರ್ಜೆಂಟಿಗೆ ಆಗುತ್ತೆ ಅಂದ್ಬಿಟ್ಟು ಮಧ್ಯಾಹ್ನದ ಊಟ ಊಟಕ್ಕೆ ಅಂತ ಮಾಡ್ತಾಯಿದ್ದೆ. ಚಪಾತಿ ಮಾಡಿ ಎಲ್ಲ ಕುಯ್ದಿಟ್ಕೊಂಡೆ. ಚಪಾತಿ ಹಿಟ್ಟು ಕಲಸೋಣ ಅಂತ ಅಂದ್ಬಿಟ್ಟು ಚಪಾತಿ ಹಿಟ್ಟು, ಆಶೀರ್ವಾದ್ ಚಪಾತಿ ಹಸಿಟ್ಟು, ಗೋಧಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು ಹಾಕ್ತೀನಿ. ಅಂದರೆ ಜಾಸ್ತಿ ಹಾಕ್ಬಾರ್ದು, ಹೆಲ್ತಿಗೆ ಒಳ್ಳೇದಲ್ಲ. ಆದ್ರೂ ಒಂದು ಎರಡು ಸ್ಪೂನು ಮೈದಾ ಹಸಿಟ್ಟು ಹಾಕಿ, ಉಪ್ಪು ಹಾಕಿ, ಆ ನೀರಾಗಿ ಕಲಸ್ಬಿಟ್ಟು ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ಬಿಟ್ಟು ಅದು ನೆನೆಯೋಣ ಅಂತ ಬಿಟ್ಟೆ. ಅದಾದಮೇಲೆ ಪಲ್ಯಕ್ಕೆ ಅದು ಸಾಗುಗೆ ಅಂತ ಅಂದ್ಬಿಟ್ಟು ಮಸಾಲೆ ತಗೊಳ್ತಾ ಇದ್ದೆ. ಒಂದು ಇಡೀ ಬೆಳ್ಳುಳ್ಳಿ, ಎರಡು ಇಂಚ್ ಶುಂಠಿ, ಎರಡು ಎರಡು ಟೊಮೊಟೊ, ಎರಡು ಸ್ಪೂನ್ ತೆಂಗಿನಕಾಯಿ ತುರಿ, ಸ್ವಲ್ಪ ಹುರ್ಗಡ್ಲೆ, ಆಮೇಲೆ ಸ್ವಲ್ಪ ಒಂದೂವರೆ ಈರುಳ್ಳಿ, ಮತ್ತು ಒಂದು ಅರ್ಧ ಇಡೀ ಕೊತ್ತಂಬರಿ ಸೊಪ್ಪು. ನೋಡಿ ಇದು. ಮತ್ತು ಇದು ಹೋಮ್ ಮೇಡ್ ಖಾರದ ಪುಡಿ, ಮನೆಯಲ್ಲೇ ಬಿಡಿಸಿರೋದು, ಒಂದು ವೀಕ್ ಆಯ್ತು ಬಿಡಿಸಿ.
ಟೊಮೊಟೊ ಕಾಣಿಸ್ತಿದೆ,
ಅದು ಒಂದೂವರೆ ಸ್ಪೂನ್ ಹಾಕ್ಕೊಳ್ತಾ ಇದ್ದೆ.
ನಾನು ಮನೇಲಿ ಮಾಡಿಸಿರೋದು.
ಸ್ವಲ್ಪ ಖಾರ ಇತ್ತು, ಅದಕ್ಕೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೆ.
ಸಾಂಬಾರು ಪೌಡ್ರು ಒಂದೂವರೆ ಸ್ಪೂನ್.
ಅದಾದಮೇಲೆ
ಹಾಂ,
ಕುಕ್ಕರಿಗೆ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಅದು ಕಾಯ್ದಮೇಲೆ
ಮಸಾಲೆಗೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕರಿಬೇವು.
ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದು ಹಾಕೊಬೇಕು. ಅದು ಅದಕ್ಕಿಂತ ಮುಂಚೆ ಸ್ವಲ್ಪ ಸಾಸಿವೆ ಹಾಕೊಂಡ್ಬಿಟ್ಟು ಅದನ್ನ ಹಾಕೊಬೇಕು.
ಎಲ್ಲ ಇದನ್ನ ನೀಟಾಗಿ ಎಲ್ಲ ಒಂದ್ಸತಿ ನೀಟಾಗಿ ಬಾಡಿಸ್ಕೊಂಡ್ಬಿಟ್ಟು ಅದೇನೋ ತರಕಾರಿ ತಗೊಂಡಿರ್ತೀವಲ್ವ ಅದನ್ನ ಈಗ ಹಾಕೊಬೇಕು. ಅದು ಒಗ್ಗರಣೆ ಬರೋಕ್ಕಿಂತ ಮುಂಚೆನೇ ಹಾಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಎರಡು ನಿಮಿಷ ಹಾಕೊಂಡು ಬಾಡಿಸ್ಕೊಬೇಕು ನೀಟಾಗಿ.
ಆ ತರ್ ಆ ತರಕಾರಿ ತೊಗೊಂಡಿರ್ತೀವಲ್ಲ, ಆ ತರಕಾರಿನ ಅದಕ್ಕೆ ಹಾಕೊಂಡ್ಬಿಟ್ಟು ಒಂದು ಐದು ನಿಮಿಷ ಒಗ್ಗರಣೆ ಕೊಟ್ಕೊಬೇಕು.
ಸಾಕು. ನಾವು ಆಲ್ಮೋಸ್ಟು ನಾವು ಕೈಯಲ್ಲೇ ಹಾಕೋದು, ಯಾಕಂದರೆ ಅಳತೆ ಗೊತ್ತಾಗಲ್ಲಲ್ವಾ. ಆ ಕೈಯಲ್ಲಿ ಹಾಕಿದ್ರೆ ನಮ್ಮ ಹಾಸನ ಜನನೇ ಹಂಗೆ ಸ್ಪೂನೆಲ್ಲ ಬಳಸಲ್ಲ, ಕೈಯಲ್ಲಿ ಹಾಕಿದ್ರೇ ಅದು ಗೊತ್ತಾಗೋದು. ಒಂದು ಟೂ ಮಿನಿಟ್ಸ್ ಆದಮೇಲೆ ನಾವು ಅದೇನು ಮಸಾಲೆನ ತಗೊಂಡಿರ್ತೀವಲ್ವ ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು.
ಒಂದು ಟೂ ಮಿನಿಟ್ಸ್ ಬಿಟ್ಟಾದ್ಮೇಲೆ ಈ ಥರ ಕುಕ್ ಆಗಿರುತ್ತೆ, ನೀಟಾಗಿ ಫ್ರೈ ಆಗಿರುತ್ತೆ.
ಆಲ್ಮೋಸ್ಟ್ ತರಕಾರಿ ಕುಕ್ ಆಗಿದೆ. ಈಗ ನಾವು ಏನ ಏನಾದರೂ ರುಬ್ಕೊಂಡಿರ್ತೀವಿ ಮಸಾಲೆ ನೋಡಿ ಈ ಥರ ಬಂದಿದೆ ಕಂಸಿಸ್ಟೆನ್ಸಿ. ಇದನ್ನ ಹಾಕ್ಬಿಟ್ಟು ನೀರು ಹಾಕಿ ಗಟ್ಟಿನೇ ಇರಲಿ, ಚಪಾತಿಗಲ್ವ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಕೊಡಬೇಕು. ಇದಕ್ಕೆ ಏನಿಲ್ಲ ಅಂದರೆ ಒಂದು ಎರಡು ವಿಷಲ್ ಹೊಡ್ಸಿದ್ರೆ ಕರೆಕ್ಟಾಗಿ ಬೆಂದಿರುತ್ತೆ ಅದು ಆಗಿ ಅಷ್ಟೇ. ಆಲ್ರೆಡಿ ಫ್ಲೇವರ್ ಗಮ್ಮಂತ ಇದೆ.
ಚಪಾತಿ ಆಗಲೇ ಕಲಸಿಟ್ಟಿದ್ನಲ್ಲ, ಇವಾಗ ಸಾಫ್ಟಾಗಿ ತೋರ್ಸಮ್ಮ, ಸಾಫ್ಟಾಗಿ ಬಂದಿದೆ. ಈಗ ಚಪಾತಿ ಅರಿಬೇಕು ನೋಡಿ. ನಮ್ಮಲ್ಲಿ ಮಳೆ ಇಲ್ಲ, ಅದರಿಂದ ನಾನು ಕಲ್ ಮೇಲೆ ಯಾವಾಗಲೂ ಅಲೆ ಅರಿಯೋದು.
ಹಸಿಟ್ಟನ್ನ ನೀಟಾಗಿ ನಾದ್ಕೊಬೇಕು. ಅದಾದಮೇಲೆ ನಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ತಗೊಂಡು ಚಾಕು ತಗೊಂಡು ಕಟ್ ಮಾಡ್ಕೊಬೇಕು.
ಏನು ಮಾಡ್ತಿರ್ತೀಯವ್ವ?
ಕೆಲಸ ಅಡುಗೆ ಅಡುಗೆ ಊಟ ನಾನು ಮಾಡಂಗೆ ಮಾತಾಡೋದು ಮಾಡೋದು ನೋಡಿ.
ಆನ್ ಮಾಡಿದ್ದೀನಿ
ತಡಿ ತಡಿ ನಿಮಿಷ. ಮಾತಾಡು.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮಂಗೆ ಪಾಪ ಎಷ್ಟೊಂದು ಕಷ್ಟ, ದಿನ ಎಲ್ಲ ವ್ಲಾಗ್ ಮಾಡಬೇಕು, ನಿದ್ದೆನೇ ಇಲ್ಲ ಅಲ್ವಾ?
ಹೌದು, ಮೂರು ಟೈಮ್ ಇವ್ರಿಗೆ ಬೇಸಾಕಿ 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 ನನಗೂ ಸಾಕಾಗೋಗ್ಬಿಟ್ಟಿದೆ ಸುಮ್ಮನೆ.
ಓ
ಹೇಳೋ ಮಾತು ಕೇಳಲ್ಲ, ತಲೆಲೇ ತಿಂತಾರೆ. ಮೊಬೈಲ್ ಬಂದಿದ್ರೆ ಏನು ಬೇಡ, ಸೆಕೆಂಡ್ರಿ ನೆಕ್ಸ್ಟ್ ಏನೇ ಕೆಲಸ ಇದ್ರು. ನೋಡಿ ಚಪಾತಿ ಮಾಡ್ತಾಯಿದ್ದೀನಿ. ಹಾಂ, ಅಮ್ಮಂಗೆ ಹೆಲ್ಪ್ ಮಾಡೋಣ, ಏನೂ ಇಲ್ಲ. ನೀನು ಮಾಡಮ್ಮ, ನಾನು ತಿಂದ ತಿಂತೀನಿ ಕೂತ್ಕೊಂಡು.
ಇಲ್ಲಿ ವ್ಲಾಗ್ ಯಾರು ಮಾಡ್ತಾರೆ ಫ್ರೆಂಡ್ಸ್? ಅವರು ಒಬ್ಬ ಹಾಂ ಓ
ವ್ಲಾಗ್ ಸುಮ್ಮನೆ ಮಾಡೋದವಳು. ಅದು ಇಪ್ಪತ್ತು ರೂಪಾಯಿ ದುಡ್ಡು ಕೊಡಬೇಕು ಒಂದು ವ್ಲಾಗಿಗೆ ಒಳಗೆ ಒಂದು ವೀಡಿಯೋ ಮಾಡ್ಕೊಳ್ಳು ಅಂತ ಅಂದ್ರೆ ಒಂದಿನಕ್ಕೆ.
ಅಮ್ಮ
ಆ ಥರ ಟಾರ್ಚರು.
ಹಾಗೆ ಇವ್ರಿಗೆ ಒಬ್ಬ ಮಗ ಇರ್ತಾನಲ್ವಾ ಅಮ್ಮ ಅವರೇ?
ಹ್ಞೂ, ಎಲ್ಲ ಎಲ್ಲ ಕೆಲಸ ಮಾಡ್ತಾನೆ ನೋಡಿ. ಅವಳ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಚಿಪ ಚಪಾತಿ ಯಾವ ದಿಕ್ಕಿಗೆ ಹೋಗಿದೆ ಅಂತ ಏನಾರು ಒಂದು ಮಾತಾಡೋಕೆ ಬರ್ತಾರೆ, ಕೆಲಸ ಏನಾರು ಒಂದು ಆಗಿರುತ್ತೆ.
ನೋಡಿ ಫ್ರೆ, ಯಾಕಂದ್ರೆ ಅವ್ರ ಮಗ ಈಗ ಈಗ ಆಲ್ಮೋಸ್ಟ್ ಅರ್ಧ ಇವ್ರ ಮಗ ಆಲ್ಮೋಸ್ಟ್ ಈಗ ಎಲ್ಲ ವಿಡಿಯೋದಲ್ಲಿ ಕಾಣಿಸಿದಾನೆ, ನೋಡೋಣ ಗುರುತಿಡೋದು.
ಅವಳೋಡು ಬರೀ ವೀಡಿಯೋ ಮಾಡೋದಕ್ಕೆ ಮೇಕಪ್ ಮಾಡ್ಕೊಂಡು ಬರುತ್ತೆ.
ಅದನ್ನ ಇಟ್ಬಾರ್ದು.
ಯಾವ ಬೇರೆ.
ಆಮ
ಊಟ ಆಯ್ತಾ ಫ್ರೆಂಡ್? ಏನು ಮಾಡ್ತಾಯಿದ್ದೀರಾ? ಇದು ನಮ್ಮ ಮನೆ ಡೈಲಿ ರೋಟೀನ್ ಆಗಿರುತ್ತೆ. ಮಕ್ಕಳ ಜೊತೆ ಮಾತಾಡೋದು, ಅಡುಗೆ ಮಾಡೋದು, ಬರೀ ಅದೇ. ಏನಾಯ್ತು ನೀವು ಸ್ಕೂಲಲ್ಲಿ? ನಿಮ್ಮ ಸ್ಕೂಲಲ್ಲಿ
ನಮ್ಮ ಸ್ಕೂಲಲ್ಲಿ ಇವತ್ತು ದೊಡ್ಡ ಜಗಳ ಫ್ರೆಂಡ್ಸ್ ಅನ್ನೋಕ್ಕಾಗಲ್ಲ.
ಅವೆಲ್ಲ ಕಾಪಿ ನೋಡ್ತಿದ್ದೆ.
ಸೊ ಹಾಗೆ ನಾನೇನೋ ಅಂತ ಹೇಳಿದ್ದೆ ಆಗಲೇ, ಅವ್ರ ಮಗುನ ರಿವೀಲ್ ಮಾಡ್ತೀನಿ ಅಂತ. ಅವ್ರ ಮಗುನ
ಆಲ್ರೆಡಿ ಸಾಗು ಆಗಿದೆ ನೋಡಿ, ಕುರ್ಮಾ ರೆಡಿ ಆಗಿದೆ, ಚಪಾತಿನೂ ಬೆಂದಾಗಿದೆ ಆಲ್ರೆಡಿ. ಈಗ ಊಟ ಹಾಕ್ಕೊಡ್ತಾ ಇದ್ದೆ, ಹಸ್ಬೆಂಡಿಗೆ ಬಂದಿದ್ದರು. ಚಪಾತಿ ಮತ್ತು ಕುರ್ಮಾ ರೆಡಿ ಮಾಡಿದ್ನಲ್ಲ ಅದನ್ನು ಹಾಕ್ಕೊಡ್ತಾ ಇದ್ದೆ ನೋಡಿ. ಫೈನಲಿ ಈ ಥರ ಬಂದಿದೆ. ತುಂಬ ಟೇಸ್ಟ್ ಇತ್ತು, ತುಂಬ ಚೆನ್ನಾಗಿತ್ತು. ಸಂಜೆ ರೈಸಿಗೂ ಆಗುತ್ತೆ ಅಂತ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಈಗ ನಾನು ತಿಂತಾಯಿದ್ದೀನಿ, ನಾನು ನನ್ನ ಚಿಕ್ಕ ಮಗಳು ತಿಂತಾಯಿದ್ದು. ಅದ್ರ ಜೊತೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೆ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು ಮಾತ್ರ, ಸಖತ್ತಾಗಿತ್ತು ಮಾತ್ರ. ನಮ್ಮ ಮನೆಯವ್ರಿಗೆ ಹೇಳಿ ಅಂದರೆ ಅದೇನು ಹೇಳಲ್ಲ, ಸುಮ್ಮನೆ ಊಟ ಮಾಡ್ತಿರೋದು. ಅದಕ್ಕೆ ಏನು ಕೊಟ್ಟರು ಸರಿ ಅವರಿಗೆ, ಸುಮ್ಮನೆ ಊಟ ಮಾಡ್ತಾರೆ. ನನ್ನ ವಿಡಿಯೋ ಇಷ್ಟ ಆಗಿ ಇಷ್ಟ ಆಗಿತ್ತು ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಮನೆ ಮಗಳು ಅಂತ ಬೆಳೆಸಿ. Okay friend, bye.